ಇವತ್ತು ಬೆಳಗ್ಗೆ ಲಾರಿಯೊಂದು ಚಾಲಕನ ನಿಯಂತ್ರಣ ತಪ್ಪಿ ಆ, ಪಲ್ಟಿಯಾದ ಸ್ಥಿತಿಯಲ್ಲಿ ಇದು ನಮ್ಮ ವಾಮಂಜೂರ್ ಕಡೆಯಿಂದ ಬೋಂದೆಲ್ ಹೋಗುವಲ್ಲಿ ಆ ಡೀಪ್ ಡೌನಲ್ಲಿ ಒಂದು ಕಂಡು ಬಂದಂಥ ದೃಶ್ಯ. ಸೊ ಈ ಡೀಪ್ ಡೌನಲ್ಲಿ ಚಾಲಕನು ಲಾರಿಯನ್ನು ನಿಯಂತ್ರಿಸಲು ವಿಫಲನಾಗಿ ಅಲ್ಲೇ ಬದಿಯಲ್ಲಿದ್ದ ಕಂಬಕ್ಕೆ ಡಿಕ್ಕಿಯಾಗಿ ಎದುರಿಗೆ ಹೋಗಿ ಪಲ್ಟಿಯಾಗಿ ಬಿದ್ದಿತ್ತು. ಸೊ ಅಲ್ಲಿ ಟ್ರಾಫಿಕ್ ತುಂಬ ಜಾಮ್ ಆಗಿತ್ತು. ಆವಾಗ ಈ ವಿಡಿಯೋವನ್ನು ಮಾಡಿದೆ. ಸೊ ಇಲ್ಲಿ ಲಾರಿಯ ಅಡಿಗೆ ಲಾರಿಯಲ್ಲೇ ಚಾಲಕ ಉಳಿದಿದ್ದು, ಅವರನ್ನು ಹೊರ ತೆಗೆಯಲು ಹರಸಾಹಸವನ್ನು ಜನರು, ಸಾರ್ವಜನಿಕರು ಮಾಡ್ತಾ ಇದ್ರು. ಕ್ರೇನ್ ಬರುವಾಗ ಒಂದು ಅರ್ಧ ತಾಸು ಲೇಟೇ ಆಗಿತ್ತು. ಆ ಕ್ರೇನ್ ಬಂದ ನಂತರ ಕ್ರೇನ್ ಮುಖೇನ ಆ ಲಾರಿಯನ್ನು ಎತ್ತಿ ಆ, ಅದರಿಂದ ಮತ್ತೆ ಚಾಲಕನನ್ನು ರಕ್ಷಿಸಲಾಯಿತು. ಈ ವೇಳೆಗೆ ಅಲ್ಲ ಸ್ಥಳೀಯ ಪೊ- ಸಾರ್ವಜನಿಕರು ಹಾಗೂ ಪೊಲೀಸ್ ಸಿಬ್ಬಂದಿಯು ತುಂಬ ಸಹಕಾರವನ್ನು ನೀಡಿ ಡ್ರೈವರನ್ನು ಸುರಕ್ಷತೆಯಿಂದ ಹೊರಗೆ ತೆಗೆಯುವಂತೆ ಮಾಡಿದರು. ಆಕ್ಸಿಡೆಂಟ್ ಆದ ಸಂಜೆಯ ದೃಶ್ಯಾವಳಿಗಳು.
ಆತ್ಮೀಯರೇ, ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಒತ್ತಿರಿ.